ಮುಂದಿನ ನಡೆ ಯುವ ಯುವ ಸಾಹೇಬರಿಗೆ ನಾನು ದೂರು ಕೊಟ್ಟಿದ್ದೀನಿ, ಅವ್ರೇನ್ ಕ್ರಮ ತಗೊಂತಾರೆ ನೋಡ್ಬೇಕು.
PRIYA TV NEWSಗೆ ಸ್ವಾಗತ. ಚಿಂತಾಮಣಿ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಆರೋಪ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಪ್ಪರಪೇಟೆ ಪಂಚಾಯತಿ, ಗ್ರಾಮ ಪಂಚಾಯತಿ.
ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮಾಜಿ ಸೈನಿಕನ ಅಲೆದಾಟ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು.
ನಮ್ಮ ತಾಯಿಯವರು ಅಕ್ಟೋಬರ್ ಇಪ್ಪತ್ತಾರು ತೀರ್ಕೊಂಡ್ರು.
ಮಾಜಿ ಅಂಗವಿಕಲ ಸೈನಿಕನ ತಾಯಿಯ ಮರಣ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿರುವ ಘಟನೆ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ.
ಆಮೇಲೆ ನಮ್ಮ ತಾಯಿಯವ್ರದ್ದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ಹದಿನಾರಕ್ಕೆ ನಾನು ತಾಲೂಕು ಗ್ರಾಮ ಪಂಚಾಯತಿ ಉಪ್ಪರಪೇಟೆಗೆ ಭೇಟಿ ಕೊಟ್ಟೆ. ನಮ್ಮ ತಾಯಿಯವ್ರದ್ದು ಮರಣ ಪ್ರಮಾಣ ಪತ್ರ ಬೇಕು ಅಂತ.
ತಾಲೂಕಿನ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮೋಹನ್ ಮರಣ ಪ್ರಮಾಣ ಪತ್ರ ನೀಡಲು ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಆರೋಪ ಕೇಳಿಬಂದಿದೆ.
ಇಪ್ಪತ್ತೊಂದವರೆಗೂ ಅದಕ್ಕೆ ತುಂಬಾ ಇದಕ್ಕೆ ತುಂಬಾ ಅದು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ವಿನಾಕಾರಣ ಹೋದ್ರೆ ಸಿಗಲ್ಲ, ಟೈಮ್ ಸಿಗಲ್ಲ.
ಹೌದು, ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪ್ಪಲ್ಲಿ ಗ್ರಾಮದ ಮಾಜಿ ಅಂಗವಿಕಲ ಸೈನಿಕರಾದ ಶಿವಾನಂದ ರೆಡ್ಡಿರವರ ತಾಯಿ ಕಳೆದ ತಿಂಗಳು ಅಕ್ಟೋಬರ್ ಇಪ್ಪತ್ತಾರರಂದು ಮರಣ ಹೊಂದಿದ್ದರು.
ಆಮೇಲೆ ಇಪ್ಪತ್ತೊಂದಕ್ಕೆ ಅರ್ಜಿ ತಗೊಂಡ್ರು. ಇಪ್ಪತ್ತೊಂದು ಅರ್ಜಿ ತಗೊಂಡು ಇಪ್ಪತ್ತ ಎಂಟರಂದು ನಮ್ ಟೈಮ್ ಲಿಮಿಟ್ ದಾಟೋಗಿದೆ ಅಂತ ಹೇಳ್ಬಿಟ್ಟು ಫೈಲ್ ವಾಪಸ್ ಕೊಟ್ಟಿದ್ದಾರೆ. ಮರಣ ಪ್ರಮಾಣ ಪತ್ರ ಕೊಡದೆ, ಹಿಂಬರಹನು ಕೊಡದೆ, ಸ್ಟಾರ್ಟಿಂಗ್ ಅಲ್ಲೇ ಮೊದಲು ಹೋದ ದಿನಾನೇ ಸೆಕ್ರೆಟರಿ ಹೇಳ್ತಾರೆ, ಇದು ಚಿಕ್ಕಬಳ್ಳಾಪುರಕ್ಕೆ ಎಲ್ಲ ಹೋಗ್ಬೇಕಾಗುತ್ತೆ, ನೀವು ಏನೋ ನೋಡ್ಕೋಬೇಕು ಅಂತ ಹೇಳಿದ್ರು.
ನಂತರ ಶಿವಾನಂದ ರೆಡ್ಡಿರವರು ನವೆಂಬರ್ ಹದಿನಾರರಂದು ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತನ್ನ ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮನವಿ ಮಾಡಿದ್ದರು. ಆದರೆ ಪಂಚಾಯಿತಿ ಕಾರ್ಯದರ್ಶಿ ವಿನಾಕಾರಣ ಹೆಚ್ಚಿನ ದಾಖಲೆಗಳು ಬೇಕು ಎಂದು ಕಚೇರಿಗೆ ಅಲೆಸುತ್ತಿದ್ದಾರೆ.
ನಿಮ್ಮ ಕ ನಿಮ್ ಕಚೇರಿಯಲ್ಲಿ ಆಗೋ ಕೆಲಸಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ನಾನು ಪ್ರಶ್ನೆ ಮಾಡಿದೆ.
ಇನ್ನು ಮಾಜಿ ಸೈನಿಕನಿಗೆ ಈ ಪರಿಸ್ಥಿತಿಯಾದರೆ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ.
ಅಂದ್ರೆ ಇದು ಚಿಕ್ಕಬಳ್ಳಾಪುರ ಹೋಗ್ಬೇಕು ಅಂತ ಈ ಒಂದು ದೂರ್ ಮೇಲೆ ಅವರು ಲಂಚ ಲಂಚದ ಬೇಡಿಕೆ ಅದು. ಆ ಲಂಚ ನಾನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ನಂದು ಪೆಂಡಿಂಗ್ ಇಟ್ಟು ವಾಪಸ್ ಫೈಲ್ ವಾಪಸ್ ಕೊಟ್ಟಿದ್ದಾರೆ.
Priya T V news reporter Seena T.
ಎಷ್ಟು ಡಿಮ್ಯಾಂಡ್ ಮಾಡಿ?
ಡಿಮ್ಯಾಂಡ್ ಇಲ್ಲ, ಚಿಕ್ಕಬಳ್ಳಾಪುರ ಹೋಗಿ ಬರ್ಬೇಕು. ಇಲ್ಲಾಗೋ ಪಂಚಾಯತಿ ಆಫೀಸಲ್ಲಿ ಆಗುವಂತ ಕೆಲಸಕ್ಕೆ ಚಿಕ್ಕಬಳ್ಳಾಪುರ ಏನಕ್ಕೆ ಹೋಗ್ಬೇಕು ಸ್ವಾಮಿ ಅಂತ ನಾನು ಪ್ರಶ್ನೆ ಮಾಡಿದೆ. ಅಷ್ಟೊತ್ತಿಗೆ ಪಿ ಡಿ ಒ ಶಿವಣ್ಣ ಅವ್ರು ಬಂದ್ರು. ಬಂದು ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ, ನಾ ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಅಲ್ಲಿ ಕುಂಡ್ರಿಸ್ಬಿಟ್ಟು ನಾನು ಫೈಲ್ ತಗೊಂಡು ಕಳಿಸ್ಕೊಟ್ರು. ಶಿವಣ್ಣ ಅವರು ಇವತ್ತೇ ಮಾಡಪ್ಪ ಅಂತ ಹೇಳ ಹೇಳಿದ್ರು, ಕೆಲಸ ಮಾಡಿಲ್ಲ. ಕಾರಣ ಏನು, ಲಂಚ ಕೊಟ್ಟಿಲ್ಲ.